ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಈಗ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಾಗೆ ಜುಲೈ ಮಂತಿಂದು ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ತಾ ಇದೆ ಪಿಕ್ಚರು. ಖಂಡಿತವಾಗ್ಲೂ ಕೂಡ ನಾನು ನಿಮಗೆ ಯಾವುದೇ ಭರವಸೆ ಇಲ್ಲದೆ, ಯಾವುದೇ ಪ್ರೂಫ್ ಕರೆಕ್ಟಾಗಿ ಇಲ್ಲದೆ ಮಾಹಿತಿ ಕೊಡಲ್ಲ. ಅದ್ರ ಪ್ರಕಾರ ನಿಮಗೆ ಕೊಟ್ಟಿದ್ದೆ. ಈಗ ಸಾಕಷ್ಟು ಜನ ಕಮೆಂಟ್ ಮಾಡಿ ಕೂಡ ಕೇಳ್ತಾ ಇದ್ದಾರೆ, ಪ್ರೂಫನ್ನು ಕೂಡ ಸಾಕಷ್ಟು ಜನ ಕಳಿಸಿದ್ದಾರೆ. ಇದರಲ್ಲಿ ಎರಡು ಪಾಯಿಂಟ್ಗಳು ಬಹಳ ಇಂಪಾರ್ಟೆಂಟ್ ಇದೆ, ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪೂರ್ತಿಯಾಗಿ ನೋಡಿ, GRUHALAKSHMI ಅಪ್ಡೇಟ್ ಕೂಡ ಸಿಗುತ್ತೆ. ಅದರ ಜೊತೆಯಲ್ಲಿ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಮೊದಲನೇದಾಗಿ ಈಗ 2-3 ದಿನಗಳಿಂದ ಲೈವ್ ಮಾಡ್ತಾ ಎಲ್ಲ ಅಪ್ಡೇಟನ್ನು ತೊಗೊತಾ ಇದ್ದೀನಿ. ಅದರಲ್ಲಿ ಕೆಲವು ಜನರು ನಮಗೆ ಆಲ್ರೆಡಿ ಸ್ಕ್ರೀನ್ಶಾಟನ್ನು ಕಳಿಸಿದ್ದಾರೆ. ಈ ಒಂದು ಸ್ಕ್ರೀನ್ಶಾಟನ್ನು ನಿಮಗೆ ನಾನು ಮೊದಲನೇ ಕಳಿಸಿದ್ದೆ, ಓಕೆನಾ? ಈಗ ಒಂದು ಸೆಕೆಂಡು ನಾನು ಅಪ್ಡೇಟ್ ಮಾಡ್ತೀನಿ. ನಿನ್ನೆ ನಾನು ಲೈವ್ ಮಾಡಿದ ನಂತರವೂ ಕೂಡ ಸ್ಕ್ರೀನ್ಶಾಟ್ಗಳು ಬಂದಿದೆ. ಓಕೆ, ಇದು ನಾನು ಮೊದಲು ಕಳಿಸಿದ್ದು ನಿಮಗೆ ಅರುಣ್ ಕುಮಾರಿ ಅವ್ರದ್ದು, ಅವರ ಒಂದು ಎಂ ಪಾಸ್ಬುಕ್ಕನ್ನೇ ಕಳಿಸಿದ್ದಾರೆ. ಅದರ ಜೊತೆಯಲ್ಲಿ ಮತ್ತೊಬ್ಬರು ಕೂಡ ಕಳಿಸಿದ್ರು, ಅವರು ಜಸ್ಟ್ ಬ್ಯಾಲೆನ್ಸ್ ಚೆಕ್ ಮಾಡಿ ಕಳಿಸಿದ್ರು. ಬಟ್ ಆ ಹಣ ಬಂದಿರೋದು ಅವರೇ ಕಮೆಂಟ್ ಮಾಡಿರೋದು. ಇವರು ಕೂಡ ಟ್ರಾನ್ಸಾಕ್ಷನ್ ಹಿಸ್ಟ್ರಿಯನ್ನು ಕಳಿಸಿದರೆ ನೋಡ್ಬೋದು, 6 ಜನರಿಗೆ ಹಣ ಬಿಡುಗಡೆ ಆಗಿರೋದು. ಇದು ನಿನ್ನೆ ಬಂದಿರತಕ್ಕಂಥದ್ದು. ನಾನು ಡೀಟೇಲಾಗಿ ಕಳಿಸಿ, ಇದನ್ನೇನಿದೆ ಡೀಟೇಲಾಗಿ ಕಳಿಸಿ ಅಂದರೆ ಸರ್ ನಮ್ಮ ಮೆಸೇಜ್ ಬಂದಿದ್ದನ್ನು ಇದನ್ನು 2ನೇ ತಾರೀಕು ನಿನ್ನೆ ರಜಾ ಇದ್ದರೂ ಸಹ, ಗಾಂಧಿ ಜಯಂತಿ ಆದರೂ ಸಹ ಅನ್ನಭಾಗ್ಯ ಯೋಜನೆಯ ಜುಲೈ ತಿಂಗಳ ಹಣ ಬಿಡುಗಡೆ ಆಗಿರುವ ಪ್ರೂಫ್ ಇದೆ, ಓಕೆನಾ? 2ನೇ ತಾರೀಕು 510 ರೂಪಾಯಿ ಅವ್ರಿಗೆ 3 ಜನರಿಗೆ, ಓಕೆನಾ? 3 ಜನರಿಗೆ 17 3 51 ಆ ರೀತಿಯಾಗಿ ಬಿಡುಗಡೆ ಆಗಿದೆ, ಓಕೆನಾ? ಹಾಗಾಗಿ ಈ ರೀತಿಯಾಗಿ ಕೆಲವರು ಪ್ರೂಫನ್ನು ಕಳಿಸಿದ್ದಾರೆ, ಕೆಲವು ಪ್ರೂಫ್ ಕಳಿಸಿಲ್ಲ. ಬಟ್ ಹಣ ಬಿಡುಗಡೆ ಆಗಿರೋದಂತೂ ಪಕ್ಕ, ಯಾವುದೇ ಡೌಟ್ ಇಲ್ಲ ಸ್ನೇಹಿತರೆ, ಓಕೆನಾ? ಹಾಗಾಗಿ ಇದರಲ್ಲಿ ಇನ್ನೊಂದು ಕ್ಲಾರಿಟಿ ಏನಪ್ಪ ಅಂದರೆ, ಬಹುತೇಕ ಜನರು ದಾವಣಗೆರೆ ಡಿಸ್ಟಿಕ್ನವರು ಮತ್ತು ಮೈಸೂರು ಡಿಸ್ಟಿಕ್ನವರೇ ಕಮೆಂಟ್ ಮಾಡಿ ಹೇಳ್ತಾ ಇದ್ದಾರೆ. ಲೈವ್ನಲ್ಲೂ ಕೂಡ ಮೈಸೂರು ಡಿಸ್ಟಿಕ್ನವರೇ ಕಮೆಂಟ್ ಮಾಡಿ ಹೇಳ್ತಾ ಇದ್ದಾರೆ, ದಾವಣಗೆರೆ ಡಿಸ್ಟಿಕ್ನವರಿಗೆ, ಮೈಸೂರು ಡಿಸ್ಟಿಕ್ನವರಿಗೆ ಹಣ ಬಿಡುಗಡೆ ಆಗ್ತಾ ಇದೆ ಅಂತ ಈಗೆಲ್ಲೋ ಒಂದು ಕಡೆ ಕಂಡು ಬರ್ತಾ ಇದೆ. ನೋಡೋಣ, ಕಾದು ನೋಡೋಣ. ಇಷ್ಟು ಈಗ ಇವತ್ತಿನ ಲೈವ್ ಕೂಡ ಸಂಜೆ 6:30ಕ್ಕೆ ಲೈವ್ ಇರುತ್ತೆ, ಮಿಸ್ ಮಾಡದೆ ಎಲ್ಲರೂ ಜಾಯಿನ್ ಆಗಿ. ದಾವಣಗೆರೆ ಫಸ್ಟು ದಾವಣಗೆರೆಯವರೇ 3-4 ಜನ ಸ್ಕ್ರೀನ್ಶಾಟನ್ನು ಕೂಡ ಕಳಿಸಿದ್ರು, ಕಮೆಂಟನ್ನು ಕೂಡ ಮಾಡಿದರು. ಆಮೇಲೆ ಮೈಸೂರು ಡಿಸ್ಟಿಕ್ನವ್ರು ಈಗ ಕಮೆಂಟ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಇನ್ನು ನೆಕ್ಸ್ಟು ಯಾವ ಡಿಸ್ಟಿಕ್ ಬರುತ್ತೆ ಅಂತ ಇವತ್ತು 6:30ಕ್ಕೆ ಲೈವ್ಗೆ ಎಲ್ಲರೂ ಕೂಡ ಜಾಯಿನ್ ಆಗಿ ಚೆಕ್ ಮಾಡೋಣ. ಅದೇ ರೀತಿ ನೀವು ವಿಡಿಯೋ ನೋಡ್ತಾ ಇದ್ರು, ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ಒಂದು ಸ್ಕ್ರೀನ್ ಯಾರಿಗೆ ಹಣ ಬಿಡುಗಡೆ ಆದರೆ ಇವತ್ತು ಕೂಡ ಆಗುತ್ತೆ, ಓಕೆನಾ? ಯಾಕೆಂದರೆ ನಿನ್ನೆ ಗಾಂಧಿ ಜಯಂತಿ ಅಕ್ಟೋಬರ್ 2ನೇ ತಾರೀಕು ಆದರೂ ಸಹ ನಿಮಗೆ ಸಾಕಷ್ಟು ಜನರಿಗೆ ಹಣ ಬಿಡುಗಡೆ ಆಗಿದೆ, ಅನ್ನಭಾಗ್ಯ ಹಣ. ಅದನ್ನು ಪ್ರೂಫ್ ಕೂಡ ಕಳಿಸಿದ್ದಾರೆ, ಲೈವ್ನಲ್ಲೂ ಕೂಡ ಹೇಳಿದ್ದಾರೆ. ನಿನ್ನೆ 6 ಗಂಟೆಗೆ ಬಂತು ಅಂಥೇಳಿ ರತ್ನಮ್ಮ ಅಂತ ಹೇಳಿ ನಿನ್ನೆ ಕೂಡ ಲೈವ್ನಲ್ಲೂ ಕೂಡ ಹೇಳಿದರು. ಹಾಗಾಗಿ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ ಅನ್ನಭಾಗ್ಯ ಯೋಜನೆ ಹಣಕ್ಕೆ. ಯಾರಿಗೆ ಹಣ ಬಿಡುಗಡೆ ಎಷ್ಟೇ ಸಮಯದಲ್ಲಿ ಬಿಡುಗಡೆ ಆದರೂ, ಯಾವ ಮಂತಿಂದು ಯಾವಾಗ ಬಿಡುಗಡೆ ಆಯಿತು, ಎಷ್ಟು ಅಮೌಂಟ್ ಎಲ್ಲ ಕ್ಲಿಯರಾಗಿ ಮೆನ್ಷನ್ ಮಾಡಿ. ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ನೀವು ಈ ಜಸ್ಟ್ ನೀವು ಯೂಟ್ಯೂಬಿಗೆ ಬಂದರೆ ಇಲ್ಲಿ ಮೋರ್ ಅಂತ ಇರುತ್ತೆ. ಇಲ್ಲಿ ಬಂದು ನೀವು ಜಸ್ಟ್ ಇಲ್ಲಿ ಇನ್ಸ್ಟಾಗ್ರಾಮ್ ಬಂದರೆ ಇಲ್ಲಿ ನೀವು ಯಾವ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕನ್ನು ಫಾಲೋ ಮಾಡಿಕೊಂಡು ಡೈರೆಕ್ಟ್ ಸ್ಕ್ರೀನ್ಶಾಟನ್ನು ನೀವು ಕಳಿಸ್ಬೋದು ಆಗಿರುತ್ತೆ, ಓಕೆನಾ. ಮೆಸೇಜ್ ಸ್ಕ್ರೀನ್ಶಾಟ್ ಕಳಿಸಿದರೆ ನಿಮಗೆ ಅಲ್ಲಿ ಬಂದಿರೋ ಡೇಟ್ ಇರುತ್ತೆ, ನಿಮಗೆ ಬಂದಿರೋ ಅಮೌಂಟ್ ಇರುತ್ತೆ, ನೀವು ಯಾವ ಡೇಟಿಗೆ ಸ್ಕ್ರೀನ್ಶಾಟ್ ತೆಗೆದಿದ್ದೀರಾ ಅಂತಲೂ ಕೂಡ ಅದರಲ್ಲಿ ಕಾಣಿಸುತ್ತೆ, ಓಕೆನಾ. ಹಾಗಾಗಿ ಯಾವುದೇ ರೀತಿ ಫೇಕ್ ಇನ್ಫಾರ್ಮೇಷನ್ ಇರೋದಿಲ್ಲ. ಫೇಕ್ ಆಗಿದ್ದರೆ ಅದರಲ್ಲಿ ಎಡಿಟ್ ಮಾಡಿದರೆ ಖಂಡಿತವಾಗ್ಲೂ ಕೂಡ ನಮ್ಮ ವೀಕ್ಷಕರಿಗಿಂತನೂ ಕೂಡ ನಮಗೆ ಒಂದು ಲೆವೆಲ್ ನಾಲೆಡ್ಜ್ ಇದೆ, ಖಂಡಿತವಾಗ್ಲೂ ಕೂಡ ಅಂಥ ಫೇಕ್ ಇನ್ಫಾರ್ಮೇಷನ್ನ ನಾವು ಶೇರ್ ಮಾಡೋದಿಲ್ಲ, ಓಕೆನಾ. ಹಾಗಾಗಿ ಅನ್ನಭಾಗ್ಯ ಯೋಜನೆಗೆ ಸದ್ಯಕ್ಕೆ ಈಗ 2 ಜಿಲ್ಲೆಯ ಜನರು ನಮಗೆ ಕಮೆಂಟ್ ಮಾಡಿ ಹೇಳ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಯಾವ ಜಿಲ್ಲೆಗೆ ಬಿಡುಗಡೆ ಆಗುತ್ತೆ ಅಂತ ನಿಮಗೇನಾದರೂ ನೀವು ಬೇರೆ ಬೇರೆ ಜಿಲ್ಲೆಯವರಾಗಿ ಹಣ ರಿಸೀವ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸ್ಕ್ರೀನ್ಶಾಟನ್ನು ಕಳಿಸೋದು ಮರಿಬೇಡಿ. ಲೈವ್ನಲ್ಲಿ ಕೂಡ ಹೇಳ್ತೀನಿ ಯಾರಿಗೆ ಹಣ ಬಿಡುಗಡೆ ಆಗಿದೆ, ಯಾರಿಗೆ ಬಂದಿದೆ, ಯಾರಿಗೆ ಬಂದಿಲ್ಲ, ಎಲ್ಲ ಮಾಹಿತಿಯನ್ನು ಜನರಿಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತೀನಿ, ಓಕೆನಾ. ಇನ್ನು ಸ್ಟೇಟಸ್ ಆಫ್ DBT ಅಂತ ನೋಡೋಕೆ ಹೋದರೆ ಅನ್ನಭಾಗ್ಯ ಯೋಜನೆದು ಅದು ಇನ್ನೂ ಕೂಡ ಅಪ್ಡೇಟೇ ಆಗಿಲ್ಲ, ಇನ್ನೂ ಇದೇ ರೀತಿ ಇದೆ. ಜುಲೈ ಆಗಿಲ್ಲ, ಸೆಪ್ಟೆಂಬರ್ ಆಗಿಲ್ಲ. ಜುಲೈ ತಿಂಗಳ ಹಣ ಬಿಡುಗಡೆ ಆಗ್ತಾ ಇದ್ರೂ ಸಹ DBTಯಲ್ಲಿ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಯಾರಿಗೆಲ್ಲ ಹಣ ಬಿಡುಗಡೆ ಆಗಿಲ್ಲ, ಮೊದಲನೇದಾಗಿ ಹೇಳಬೇಕು ಅಂದರೆ ಇನ್ನೂ 5-10% ಅಷ್ಟು ಜನರಿಗೆ ಅಷ್ಟೇ ಬಿಡುಗಡೆ ಆಗಿರೋದು. ಮೈಸೂರು ಮತ್ತು ದಾವಣಗೆರೆ ಜಿಲ್ಲೆಗೆ ಹಣ ಬಿಡುಗಡೆ ಆಗಿದೆ ಅಂದ ತಕ್ಷಣ ಮೈಸೂರಲ್ಲಿರೋ ಎಲ್ರಿಗೂ, ದಾವಣಗೆರೆಯಲ್ಲಿರೋ ಎಲ್ರಿಗೂ ಹಣ ಬಿಡುಗಡೆ ಆಗಿದೆ ಅಂತಲ್ಲ, ಅಲ್ಲಿರೋವಂಥ 5-10% ಜನರಿಗೆ ಬಿಡುಗಡೆ ಆಗಿದೆ, ಓಕೆನಾ. ಬೇರೆ ಜಿಲ್ಲೆಯವರು ಕ್ಲಾರಿಫಿಕೇಷನ್ ಕೊಟ್ಟರೆ ಈಗ ಬಂದಿರತಕ್ಕಂಥ ಇನ್ಫಾರ್ಮೇಷನ್ನು ನಮಗೆ ಪ್ರೂಫ್ ಕಳಿಸಿರೋದು ಮೈಸೂರು ಮತ್ತು ದಾವಣಗೆರೆಯವರು, ಅಲ್ಲಿರೋ ಎಲ್ರಿಗೂ ಬಂದಿಲ್ಲ, ಓಕೆನಾ. ಕ್ಲಾರಿಟಿ ತಿಳ್ಕೊಳ್ಳಿ. ಎಲ್ಲ ರಾಜ್ಯದಾದ್ಯಂತನೂ ಕೂಡ ನಿಮಗೆ 1% 2% ಜನರಿಗೆ ಬಿಡುಗಡೆ ಆಗಿರ್ಬೋದು ಅಷ್ಟೇ. ಎಲ್ಲ ಕಡೆನೂ ಎಲ್ಲ ಜನರಿಗೂ ಒಟ್ಟಿಗೆ ಬಿಡುಗಡೆ ಆಗುವಂಥದ್ದು ಅಲ್ಲ, ಓಕೆನಾ. ಅದು ಮೊದಲಿನಿಂದ ನೋಡಿದ್ದೀವಿ, ಬಿಡುಗಡೆ ಆಗಕ್ಕೆ ಶುರು ಆದರೆ ಒಂದು ತಿಂಗ್ಳುಗಟ್ಟಲೆ ತೊಗೊತಾ ಇದೆ ಅನ್ನಭಾಗ್ಯ ಹಣ, ಅಷ್ಟು ಟೈಮ್ ತೊಗೊತಾ ಇದೆ. ಹಾಗಾಗಿ ಎಲ್ಲರೂ ಕೂಡ ವೆಯ್ಟ್ ಮಾಡಬೇಕಾಗತ್ತೆ, ಓಕೆನಾ. ಇನ್ನು GRUHALAKSHMI ಯೋಜನೆಗೆ ಸಂಬಂಧಪಟ್ಟಾಗ ಹೇಳಬೇಕು ಅಂದರೆ ಈಗ ಆಲ್ರೆಡಿ ಮಾಹಿತಿ ಇರುವಂಥ ಪ್ರಕಾರ ಕೆಲವರು ಸಾಕಷ್ಟು ಜನ 4000 ಒಟ್ಟಿಗೆ ಬರುತ್ತೆ, 4000 ಒಟ್ಟಿಗೆ ಬರುತ್ತೆ ಅಂಥೇಳಿ ವಿಡಿಯೋ ಮಾಡಿ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಬಟ್ ನಮಗಿರೋಂಥ ಮಾಹಿತಿ ಪ್ರಕಾರ 2012ನೇ ಕಂತು ಬಿಡುಗಡೆ ಆದ ನಂತರವೇ ಬರೋದು. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಯಾವುದೇ ಕಂತನ್ನು ನೀವು ಅಬ್ಸರ್ವ್ ಮಾಡಿ, ರೆಗ್ಯುಲರ್ ಕಂತು 2000 ಹಾಕಲಿಕ್ಕೆ ಸಾಕಷ್ಟು, ಅದರಲ್ಲಿ 2000 ಬಿಡುಗಡೆ ಮಾಡ್ತಿದ್ದಾಗೆ ಅದರಲ್ಲಿ ಒಂದು 20% 15% ಜನರಿಗೆ ಟೆಕ್ನಿಕಲ್ ಇಶ್ಯೂ ಅಂಥೇಳಿ ಲೇಟ್ ಆಗ್ತಾ ಇದೆ, ಓಕೆನಾ. 2500 ಕೋಟಿ ಏನೋ ಬಿಡುಗಡೆ ಮಾಡಲಿಕ್ಕೆ, ಇನ್ನು 4000 ಬಿಡುಗಡೆ ಮಾಡೋಕ್ಕೆ ಹೋದರೆ ಮತ್ತೆ ಟೆಕ್ನಿಕಲ್ ಇಶ್ಯೂ ಆಗೋಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ 2000 ಮತ್ತೆ ಮೊದಲು ಬಿಡುಗಡೆ ಮಾಡಿ 8ರಿಂದ 15 ದಿನದವರೆಗೂ ಟೈಮ್ ತೊಗೊಂಡು ನಂತರ ನಿಮಗೆ ಮತ್ತೆ 13ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡುವಂಥ ಸಾಧ್ಯತೆ ಇದೆ.
ನಿಮಗೆ ಹೋಗ್ಬೋದು. ಈಗ 12ನೇ ಕಂತು ನಿಮಗೆ ದಸರಾ ಟೈಮಿಗೆ ಬಿಡುಗಡೆ ಮಾಡ್ತೀವಿ ಅಂತ ಈಗ ಆಲ್ರೆಡಿ ಮಾಹಿತಿ ಬಂದಿದೆ ಅಧಿಕಾರಿಗಳು ಮತ್ತು ಸರ್ಕಾರದಿಂದ. 13ನೇ ಕಂತು ಯಾವಾಗ ಬರುತ್ತೆ ಅಂತ ನೋಡೋಕೆ ಹೋದರೆ ಇನ್ನೂ ಕೂಡ ನಿಮಗೆ 15 to 20 days 13ನೇ ಕಂತು ಬರೋದು ಲೇಟ್ ಆಗುತ್ತೆ ಅನ್ನೋ ಇನ್ಫಾರ್ಮೇಷನ್ ಇದೆ, ಓಕೆನಾ. ಹಾಗಾಗಿ ಈಗ ಪೇಪರ್ ಸ್ಟೇಟ್ಮೆಂಟ್ ಕೂಡ ಸಿಕ್ಕಿತ್ತು ನಿಮಗೆ. ನಾನು ಟೆಲಿಗ್ರಾಮ್ ಮತ್ತು ವಾಟ್ಸಪ್ಪಲ್ಲಿ ಹಾಕಿರ್ತೀನಿ ಯಾವ ಟೈಮಿಗೆ ಬರುತ್ತೆ. ಒಟ್ಟಿಗೆ 4000 ಬರುತ್ತೆ ಅಂದರೆ ಆ ರೀತಿ 4000 ಬರೋಲ್ಲ, ಓಕೆನಾ. ಹಣ ಜಮಾ ಆಗೋದು ನಿಮಗೆ ಮೆಸೇಜ್ ಬರುತ್ತಲ್ಲ 4000 ಕ್ರೆಡಿಟೆಡ್, ಆ ರೀತಿ ಬರೋಲ್ಲ. ಒಂದಾದ ಮೇಲೆ ನಿಮಗೆ ಒಂದು ವಾರ 15 ದಿವಸ ಡಿಫ್ರೆನ್ಸಲ್ಲಿ ನಿಮಗೆ 2000 2000 ಆಗಿ ಡಿಫ್ರೆನ್ಸಲ್ಲಿ ಬಿಡುಗಡೆ ಆಗುತ್ತೆ. ಇದುವರೆಗೂ ಹಣ ಬಿಡುಗಡೆ ಆಗಿರುವಂಥ ನೀವು ಇನ್ಫಾರ್ಮೇಷನ್ ತೆಗೆದು ನೋಡೋಕೆ ಹೋದರೆ ಬಾಕಿ ಕಂತುಗಳು ನಿಮಗೆ 20,000ದವರೆಗೂ ಕೂಡ ಬಿಡುಗಡೆ ಆಗಿದೆ. 10 ಕಂತು ಎಲೆಕ್ಷನ್ಗಿಂತ ಮೊದಲು 10 ಕಂತು ಬಿಡುಗಡೆ ಆಗಿತ್ತು. ಅದರಲ್ಲಿ ಕೆಲವೊಬ್ಬೊಬ್ಬರಿಗೆ 4 ಕಂತು ಬಂದವರಿಗೆ 6 ಕಂತು ಬಂದಿದೆ, 6 ಕಂತು ಬಂದವರಿಗೆ 4 ಕಂತು ಬಂದಿದೆ, 1ರಿಂದ 10 ಕಂತು ಬರದೇ ಇರೋರಿಗೂ ಒಟ್ಟಿಗೆ 20,000 ರೂಪಾಯಿ ಬಿಡುಗಡೆ ಆಗಿದೆ. ಬಟ್ ರೆಗ್ಯುಲರ್ ಕಂತು ಮಾತ್ರ 2-2 ಸಾವಿರ ರೂಪಾಯಿ ಹಾಗೆ ಬಿಡುಗಡೆ ಆಗ್ತಾ ಹೋಗ್ತಾ ಇರೋದು ಬಿಟ್ಟರೆ ಅದಕ್ಕಿಂತ ಹೆಚ್ಚು ಬಿಡುಗಡೆ ಆಗ್ತಾ ಇಲ್ಲ, ಓಕೆನಾ. ಹಾಗಾಗಿ ಇನ್ನು DBT ಸ್ಟೇಟಸಲ್ಲೂ ಕೂಡ ಇನ್ನೂ ಅಪ್ಡೇಟ್ ಆಗಿಲ್ಲ, ಜುಲೈ ಮಂತ್ ಆಗಿಲ್ಲ. ನಿಮಗಿಲ್ಲಿ ಮೇ ಮಂತು ನೀವು ಜಸ್ಟ್ ರೇಷನ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿ ಕೊಟ್ಟರೂ ಸಹ NPCI check ಅಂತಲೇ ತೋರಿಸ್ತಾ ಇದೆ. ಏಪ್ರಿಲ್ವರೆಗೂ ಮಾತ್ರ ನೀವು DBT ಸ್ಟೇಟಸನ್ನು ಚೆಕ್ ಮಾಡ್ಬೋದು. ಅದನ್ನೆಲ್ಲ ಆದಷ್ಟು ಬೇಗ ಸರ್ಕಾರ ಪ್ರೋಸೆಸ್ ಮಾಡಬೇಕು, ಆದಷ್ಟು ಬೇಗ ಅಪ್ಡೇಟ್ ಮಾಡಬೇಕು. GRUHALAKSHMI ಅನ್ನಭಾಗ್ಯ ಒಂದು ದಿನಾಂಕ ನಿಗದಿ ಮಾಡಬೇಕು. ಈ ರೀತಿ ಯಾವುದೋ 2-3 ತಿಂಗಳು ಪ್ರತಿ ಸಾರಿನೂ ಆಗ್ತಾ ಹೋದರೆ ಜನರಿಗೆ ಒಂದು ವಿಶ್ವಾಸ ಹೋಗ್ಬಿಡುತ್ತೆ. ಆಮೇಲೆ ಮಧ್ಯ ಬೇರೆ ಬೇರೆ ಜನ ಬಂದ್ಬಿಟ್ಟು ಇಲ್ಲ ಬಿಡುಗಡೆ ಆಗಲ್ಲ, ಸ್ಟಾಪ್ ಆಗುತ್ತೆ, ಯಾವುದು ಬಂದಿಲ್ಲ, ಎಲ್ಲ ಸುಳ್ಳು, ಹಾಗೆ ಹೀಗೆ ಅಂತ ಕಮೆಂಟ್ ಮಾಡೋರು ಕೂಡ ಇದ್ದೇ ಇರ್ತಾರೆ. ಹಾಗಾಗಿ ಸರ್ಕಾರ ಒಂದು ಟೈಮನ್ನು ನಿಗದಿ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ನಮ್ಮ ಅಭಿಪ್ರಾಯ. ದಯವಿಟ್ಟು ಕಮೆಂಟ್ ಮಾಡಿ ಗೈಸ್. 12ನೇ ಕಂತು ಅಕ್ಟೋಬರ್ 10ರ ಒಳಗಡೆ ಅಂತೂ ಬಿಡುಗಡೆ ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಕಾದು ನೋಡೋಣ. ಇನ್ನೊಂದು ವಾರ ಇದೆ ಅಷ್ಟೇ, ಒಂದು ವಾರದ ಒಳಗಡೆ ಅಂತೂ ಬಿಡುಗಡೆ ಆಗ್ಬೋದು. ಅಷ್ಟರೊಳಗೆ ದಸರಾ ಟೈಮಿಗೆ ಬಿಡುಗಡೆ ಆದಂಗೆ ಆಗುತ್ತೆ. 13ನೇ ಕಂತು ಇನ್ನೂ ಲೇಟ್ ಇದೆ ಅನಿಸುತ್ತೆ GRUHALAKSHMI ಯೋಜನೆಗೆ ಸಂಬಂಧಪಟ್ಟಾಗೆ. ಅನ್ನಭಾಗ್ಯ ಇನ್ನೂ ಕೂಡ ಜುಲೈ ಬರಬೇಕು, ಆಗಸ್ಟ್ ಬರಬೇಕು, ಸೆಪ್ಟೆಂಬರ್ ಕೂಡ ಇನ್ನು ನೆಕ್ಸ್ಟ್ ಬರಬೇಕು. ಇನ್ನು ಅದು ಇನ್ನೂ ಅನ್ನಭಾಗ್ಯ ಇನ್ನೂ 3 ತಿಂಗಳ ಹಣ ಬರೋದು ಬಾಕಿ ಇದೆ. ಯಾಕೆಂದರೆ ಈಗ ಆಲ್ರೆಡಿ ಅಕ್ಟೋಬರ್ ಸ್ಟಾರ್ಟ್ ಆಗಿಬಿಟ್ಟಿದೆಯಲ್ಲ, ಓಕೆನಾ. ಹಾಗಾಗಿ ಏನೇ ಮಾಹಿತಿ ಬೇಕು, ಸಾರಿ, ಏನೇ ಇನ್ಫಾರ್ಮೇಷನ್ ಕೊಡೋದಾದರೂ ಅನ್ನಭಾಗ್ಯ ಇರ್ಬೋದು, GRUHALAKSHMI ಆಗಿರ್ಬೋದು, ನಿಮಗೆ ನಿಮ್ಮ ಫೇಸ್ಬುಕ್ ಇದೆ ಅಂದರೆ ಫೇಸ್ಬುಕ್ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ ಇದೆ ಅಂದರೆ ಇನ್ಸ್ಟಾಗ್ರಾಮ್ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಡೈರೆಕ್ಟ್ ಮೆಸೇಜನ್ನು ಮಾಡುವ ಮೂಲಕ ತಿಳಿಸಿ, ಬೇರೆಯವರಿಗೂ ಕೂಡ ಅನುಕೂಲ ಆಗುತ್ತೆ ಯಾವ ಜಿಲ್ಲೆ ಬಂದಿದೆ ಯಾವ ಜಿಲ್ಲೆ ಬಂದಿಲ್ಲ ಅಂತ, ಓಕೆನಾ. ಅಂತೂ ಸದ್ಯಕ್ಕಂತೂ 11ನೇ ಕಂತು ಲಾಸ್ಟ್ ವೀಕು ಬಿಡುಗಡೆ ಆದವರಿಗೆ, ಉಳ್ಕೊಂಡವರಿಗೆ, ಓಕೆನಾ, ಒಂದು 20% ಜನರಿಗೆ ಬಂದಿರಲಿಲ್ಲ 11ನೇ ಕಂತು, ಅದು ಬಿಡುಗಡೆ ಆಗ್ತಾ ಬಂತು. ಈಗ ಸಾಕಷ್ಟು ಜನರಿಗೆ 11ನೇ ಕಂತು ಯಾರ್ಯಾರಿಗೆ ಬಾಕಿ ಇತ್ತು ಅವರಿಗೆ ಬಿಡುಗಡೆ ಆಗ್ತಾ ಇದೆ. ಈಗ ಜುಲೈ ತಿಂಗಳ ಅನ್ನಭಾಗ್ಯ ಹಣ ಈಗ ಲೈಟಾಗಿ 2 ಜಿಲ್ಲೆಯಿಂದ ಸ್ಟಾರ್ಟ್ ಆಗಿದೆ. ಮುಂದೆ ನೋಡೋಣ, ಲೈವ್ನಲ್ಲಿ ಸಿಕ್ಕೇ ಸಿಗುತ್ತೆ ಮಾಹಿತಿ. ಯಾರೇ ಆದರೂ ಈ ಕಡೆ ಈಗ 2-3 ದಿನ ಆಗ್ತಿದ್ದಂಗೆ ಹೆಚ್ಚು ಹೆಚ್ಚು ಜನರಿಗೆ ಬಿಡುಗಡೆ ಆಗಕ್ಕೆ ಶುರುವಾಗುತ್ತೆ. ಖಂಡಿತವಾಗ್ಲೂ ಪ್ರೂಫ್ ಕಳಿಸ್ತೀನಿ ಅಂತ ಹೇಳ್ತಾ ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. ಟೆಲಿಗ್ರಾಮ್ ಮತ್ತು ವಾಟ್ಸಪ್ಗೆ ಜಾಯ್ನ್ ಆಗಿ, <coughs> ಸಾರಿ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡ್ಕೊಳ್ಳಿ. ಏನಾದರೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದ್ದರೆ ನಮಗೂ ಕೂಡ ನೀವು ಕೇಳ್ಬೋದಾಗಿರುತ್ತೆ, ಓಕೆನಾ? ಪ್ರೂಫನ್ನು ಕೂಡ ಕಳಿಸ್ಲಿಕ್ಕೂ ಕೂಡ ಬೇಕಾಗುತ್ತೆ. ಹಾಗಾಗಿ ಫಾಲೋ ಮಾಡ್ಕೊಂಡಿರಿ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ಮಾಹಿತಿಗೆ ಎಲ್ರಿಗೂ ಕೂಡ ಧನ್ಯವಾದಗಳು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you all. ವಿಡಿಯೋಕ್ಕೆ ಲೈಕ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.